ಬಡವರ, ಮಧ್ಯಮ ವರ್ಗದವರ ಹೊಟ್ಟೆ ಮೇಲೆ ಹೊಡೆದ ಈ BJP ಸರ್ಕಾರ. ಮಿಸ್ಟರ್ ತೇಜಸ್ವಿ ಸೂರ್ಯ ಅವರೇ, ಮೆಟ್ರೋ ಕೇಂದ್ರ ಸರ್ಕಾರದಡಿ ಬರುತ್ತಾ ಅಥವಾ ರಾಜ್ಯ ಸರ್ಕಾರದಡಿ ಬರುತ್ತಾ? ಈ ಬಗ್ಗೆ ನೀವೇ ಹೇಳ್ಬೇಕು. ಯಾಕಂದ್ರೆ ಬೆಲೆ ಏರಿಕೆ ಆದಾಗ ಮೆಟ್ರೋ ಬರೋದು ರಾಜ್ಯ ಸರ್ಕಾರದಡಿ. ಅದೇ ಈ ರೀತಿ ಉದ್ಘಾಟನೆ ಏನೇ ಒಂದು ಯಶಸ್ವಿ ಮೆಟ್ರೋದಲ್ಲಿ ಆದ್ರೆ ಅದು ಆವಾಗ ಬರೋದು ಕೇಂದ್ರ ಸರ್ಕಾರದ ಅಡಿ. ಇದೆಲ್ಲ ಆಗೋದು ಮೋದಿಯವರಿಂದ. ನಮಸ್ಕಾರ. ಪ್ರಧಾನಿ Narendra Modi ಅವರು ಆಗಸ್ಟ್ ಹತ್ತರಂದು ಬೆಂಗಳೂರಿನ ಆರ್ ವಿ ರಸ್ತೆಯಿಂದ ಬೊಮ್ಮಸಂದ್ರದ ನಡುವಿನ ಹಳದಿ ಮಾರ್ಗದ ಮೆಟ್ರೋ ಸಂಚಾರಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಲ್ಲಿ ಹಳದಿ ಮಾರ್ಗಕ್ಕೆ ಹಸಿರು ನಿಶಾನೆಯನ್ನ ಮೋದಿ ಅವರು ತೋರಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾದ ಈ ಕಾಮಗಾರಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಪೂರ್ಣಗೊಳ್ಳಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಮುಂದೂಡಿಕೆ ಮಾಡಿ ಈಗ ಉದ್ಘಾಟನೆಯನ್ನ ಮಾಡಲಾಗ್ತಾ ಇದೆ. ಈ ಮಾರ್ಗಕ್ಕೆ ಒಟ್ಟು ಏಳು ಸಾವಿರದ ಆರುನೂರ ಹದಿನಾರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಲಾಗಿದೆ. ಈ ನಡುವೆ ತೇಜಸ್ವಿ ಸೂರ್ಯ ನೀಡಿರೋ ಹೇಳಿಕೆ ವಿಮರ್ಶೆಗೆ ಒಳಗಾಗಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹೌದು, ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಮೆಟ್ರೋ ಈ ಯೋಜನೆಯ ಯಶಸ್ಸಿನ ಕೀರ್ತಿಯನ್ನ ಪ್ರಧಾನಮಂತ್ರಿ Narendra Modi ಮತ್ತು ಕೇಂದ್ರ ಸರ್ಕಾರಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ತೇಜಸ್ವಿ ಸೂರ್ಯ ಅವರು ಹೇಗ್ ಬರ್ಕೊಂಡಿದ್ದಾರೆ? ಬೆಂಗಳೂರಿನ ನಾಗರಿಕರು ಬಹುಕಾಲದಿಂದ ಕಾಯ್ತಾ ಇದ್ದ ಹಳದಿ ಮಾರ್ಗ ಆಗಸ್ಟ್ ಹತ್ತರಂದು ಪ್ರಧಾನಮಂತ್ರಿಯವರಿಂದ ಉದ್ಘಾಟನೆಗೊಳ್ಳಲಿದೆ. Congress ಸರ್ಕಾರ ಈ ಯೋಜನೆಗೆ ಸಾಕಷ್ಟು ಬೆಂಬಲವನ್ನ ನೀಡಲಿಲ್ಲ. ಯೋಜನೆಯನ್ನ ಎರಡೂವರೆ ವರ್ಷಗಳಿಗಿಂತ ಹೆಚ್ಚು ಕಾಲ ನಿರ್ಲಕ್ಷ್ಯ ಮಾಡಿತು. ಆದ್ರೂ ಕೂಡ ಮೋದಿ ಸರ್ಕಾರದ ತ್ವರಿತ ಆಡಳಿತದ ಕಾರಣಗಳಿಂದಾಗಿ ಯೋಜನೆಗಳು ಶೀಘ್ರವಾಗಿ ಪೂರ್ಣಗೊಳ್ತಾ ಇವೆ ಅಂತ ಹೇಳಿದ್ದಾರೆ. ಇದಕ್ಕೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಸಾರಿಗೆ ಸಚಿವರಾಗಿರೋ ರಾಮಲಿಂಗಾರೆಡ್ಡಿ ಸೇರಿದಂತೆ Congress ನ ನಾಯಕರು ತೇಜಸ್ವಿ ಸೂರ್ಯ ಅವರ ಹೇಳಿಕೆಯನ್ನ ಟೀಕೆ ಮಾಡಿದ್ದಾರೆ. ಶಿವಕುಮಾರ್ ಅವರು, ತೇಜಸ್ವಿ ಸೂರ್ಯ ಆತುರದಲ್ಲಿರೋ ಹುಡುಗ, ಮೆಟ್ರೋ ಕೇವಲ ಕೇಂದ್ರದ ಯೋಜನೆ ಅಲ್ಲ, ಈ ಯೋಜನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಐವತ್ತು ಐವತ್ತು ಜಂಟಿ ಒಡಂಬಡಿಕೆ ಆಗಿದೆ. ರಾಜ್ಯ ಸರ್ಕಾರ ಗಣನೀಯ ಹಣಕಾಸಿನ ಭಾರವನ್ನ ಭರಿಸಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಎರಡು ಸಾವಿರದ ಆರರಲ್ಲಿ ಯುಪಿಎ ಸರ್ಕಾರದ ಅಡಿಯಲ್ಲಿ ಈ ಯೋಜನೆಯ ಚಾಲನೆ ಆಗಿದೆ. ರಾಜ್ಯ ಸರ್ಕಾರ ಫೇಸ್ ಒಂದರಲ್ಲಿ ಮೂವತ್ತು ಪರ್ಸೆಂಟ್, ಫೇಸ್ ಎರಡರಲ್ಲಿ ಇಪ್ಪತ್ತು ಪರ್ಸೆಂಟ್ ಹಾಗೂ ಫೇಸ್ ತ್ರೀಯಲ್ಲಿ ಭೂಮಿ ಸ್ವಾಧೀನ ಮತ್ತು ಪುನರ್ವಸತಿ ವೆಚ್ಚಗಳ ಜೊತೆಗೆ ಇಪ್ಪತ್ತು ಪರ್ಸೆಂಟ್ ಕೊಡುಗೆಯನ್ನ ನೀಡಿದೆ ಅಂತ ದಾಖಲೆಗಳ ಸಮೇತ ವಿವರಣೆ ನೀಡಿದ್ದಾರೆ. ರಾಜ್ಯ ಇಪ್ಪತ್ನಾಲ್ಕು ಸಾವಿರದ ಅರವತ್ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿಗಳನ್ನ ಒದಗಿಸಿದ್ರೆ ಕೇಂದ್ರ ಹದಿನೇಳು ಸಾವಿರದ ಎಂಟುನೂರ ಮೂರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗಳನ್ನ ನೀಡಿದೆ ಅಂತ ರೆಡ್ಡಿ ಅವರು ಆರೋಪ ಮಾಡಿದ್ದಾರೆ. ಇನ್ನು ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ ರಾಜ್ಯ ಸರ್ಕಾರ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ವೆಚ್ಚವನ್ನ ಭರಿಸಿದೆ ಅಂತ ದೂರಿದ್ದಾರೆ. ಕೇಂದ್ರ ಸರ್ಕಾರ ಕೇವಲ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಒದಗಿಸಿದೆ ಅಂತ ಅವರು ಕೂಡ ದಾಖಲೆ ಸಮೇತ ಇದ್ರ ಬಗ್ಗೆ ತಿಳಿಸಿದ್ದಾರೆ. Congress ನಾಯಕರು BJP ಈ ಯೋಜನೆಯನ್ನ ಕೇಂದ್ರ ಸರ್ಕಾರದ ಸಾಧನೆಯಾಗಿ ಚಿತ್ರಿಸ್ತಾ ಇದೆ ಅಂತ ಆಕ್ಷೇಪಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಭೂಮಿ ಸ್ವಾಧೀನ, ವೆಚ್ಚದ ಭರಪಾಯಿ ಮತ್ತು ಸಾಲದ ಗ್ಯಾರಂಟಿಗಳನ್ನು ಒದಗಿಸಿದೆ ಅಂತ ವಾದ ಮಾಡಿದ್ದಾರೆ. ಹೌದು, ಗೆದ್ದಾಗ ಅಥವಾ ಯಶಸ್ವಿಯಾದಾಗ ಇದು ನಮ್ಮದೇ ಯೋಜನೆ, ನಮ್ಮಿಂದಾನೇ ಎಲ್ಲವೂ ಕೂಡ ಆಗಿರೋದು ಅಂತ ಬಡಾಯಿ ಕೊಚ್ಕೊಳ್ಳೋ ತೇಜಸ್ವಿ ಸೂರ್ಯ ಅದೇ ಮೆಟ್ರೋ ದರ ಏರಿಕೆ ಆದಾಗ ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ, ಇದೆಲ್ಲ ರಾಜ್ಯ ಸರ್ಕಾರದ ಪಿತೂರಿ ಅಂತ ಹಾರಿಕೆ ಉತ್ತರವನ್ನ ನೀಡ್ತಾರೆ. ಹೌದು, ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸಂಚಾರ ದಟ್ಟಣೆಗೆ ಬೇಸತ್ತಿರೋ ಜನರು ದಿನನಿತ್ಯ ಸಂಚಾರವನ್ನ ಮಾಡೋದಕ್ಕೆ ಪರಿಸರ ಸ್ನೇಹಿ ಆಗಿರೋ ಮೆಟ್ರೋವನ್ನ ಗಾಢವಾಗಿಯೇ ಅವಲಂಬಿಸಿದ್ದಾರೆ. ದಿನನಿತ್ಯ ಕೆಲಸಕ್ಕೆ ತೆರಳೋರು ಬಹುತೇಕ ಅಂದ್ರೆ ಸರಿಸುಮಾರು ದಿನಕ್ಕೆ ಏಳು ಲಕ್ಷಕ್ಕೂ ಅಧಿಕ ಜನ ಮೆಟ್ರೋದಲ್ಲಿ ಸುತ್ತಾಡ್ತಾ ಇದ್ದಾರೆ. ಮೆಟ್ರೋದಲ್ಲಿ ಓಡಾಡೋ ಬಹುತೇಕರು ಮಧ್ಯಮ ವರ್ಗದವರಾಗಿದ್ದಾರೆ. ದೂರದ ಪ್ರಯಾಣ ಹಾಗೂ ಪೆಟ್ರೋಲ್ ದರ ಏರಿಕೆ ಜೊತೆಗೆ ಟ್ರಾಫಿಕ್ನ ಕಿರಿಕಿರಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬಹುತೇಕರು ಮೆಟ್ರೋಗೆ ಒಕ್ಕೊಂಡಿದ್ದಾರೆ. ಇಂತಹ ಸಮಯದಲ್ಲಿ ನಮ್ಮ ಮೆಟ್ರೋ ಪ್ರಯಾಣ ದರವನ್ನ ಏಕಾಏಕಿ ಬರೋಬ್ಬರಿ ನಲವತ್ತೈದು ಪರ್ಸೆಂಟ್ ಏರಿಕೆ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಇನ್ನೂ ಕೆಲವು ನಿಲ್ದಾಣಗಳ ನಡುವಿನ ಪ್ರಯಾಣದ ದರ ಎಪ್ಪತ್ತರಿಂದ ನೂರು ಪರ್ಸೆಂಟ್ ವರೆಗೆ ಏರಿಕೆ ಮಾಡಲಾಗಿತ್ತು. ಈ ಬಗ್ಗೆ ಆಗ ವ್ಯಾಪಕ ಚರ್ಚೆ ಕೂಡ ನಡೆದಿತ್ತು. ಕೇಂದ್ರ ಸರ್ಕಾರ ಸಮಿತಿಯ ಶಿಫಾರಸಿನ ಮೇರೆಗೆ ಮೆಟ್ರೋ ಪ್ರಯಾಣ ದರವನ್ನ ಏಕಾಏಕಿ ಶೇಕಡ ನಲವತ್ತೇಳರಷ್ಟು ಹೆಚ್ಚಳಗೊಳಿಸಲಾಗಿತ್ತು. ಆದ್ರೆ ವಿಪರ್ಯಾಸ ಅಂದ್ರೆ ದರ ಏರಿಕೆಯ ವಿರುದ್ಧ BJP Congress ವಿರುದ್ಧ ಜಯನಗರ ಮೆಟ್ರೋ ನಿಲ್ದಾಣದ ಎದುರು ಪ್ರತಿಭಟನೆಯನ್ನ ನಡೆಸಿತ್ತು. ಹಾಗೇನೆ Congress ಸರ್ಕಾರ ಕೂಡ ದರ ಏರಿಕೆ ಮಾಡಿರೋ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿತ್ತು. ವಾದ ಪ್ರತಿವಾದವೂ ಕೂಡ ರಾಜಕೀಯದಲ್ಲಿ ಆಗ ನಡೆದಿತ್ತು. ಮೆಟ್ರೋ ದರ ಏರಿಕೆಗೆ ರಾಜ್ಯ ಸರ್ಕಾರ ಹೊಣೆಯಲ್ಲ, ಕೇಂದ್ರ ಸರ್ಕಾರದ ದರ ನಿಗದಿ ಸಮಿತಿಯನ್ನ ಕೇಂದ್ರ ಸರ್ಕಾರದ ಕಾಯ್ದೆಯಡಿ ರಚಿಸಲಾಗಿದೆ. ಪ್ರಸ್ತುತ ಮೆಟ್ರೋ ದರ ಏರಿಕೆಗೆ ಕೇಂದ್ರ ಸರ್ಕಾರನೇ ನೇರ ಹೊಣೆ ಅಂತ Congress ನಾಯಕರು ಹೇಳಿದ್ರೆ, ಆದ್ರೆ ಈ BJP ನಾಯಕರು ರಾಜ್ಯ ಸರ್ಕಾರನೇ ಇದಕ್ಕೆ ಕಾರಣ ಅಂತ ಹೇಳಿತು. ಒಟ್ನಲ್ಲಿ ದರ ಏರಿಕೆ ಆದಾಗ ಇವ್ರ ಮೇಲೆ ಅವ್ರು ಹಾಕೋದು, ಅವ್ರ ಮೇಲೆ ಇವ್ರು ಹಾಕೋದು ನಡೆದಿತ್ತು. ಆದ್ರೆ ಈಗ ಉದ್ಘಾಟನೆಯ ಸಮಯದಲ್ಲಿ ನಮ್ಮದು ಅಂತ ಮೈಲೇಜ್ ತೆಗೆದುಕೊಳ್ಳೋದಕ್ಕೆ ಈ BJP ನಾಯಕರು ಇದೀಗ ಮುಂದೆ ಬಂದಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದೇ ದರ ಏರಿಕೆ ಅಂದಾಗ ಹಿಂದೆ ಸರಿತಾರೆ. ಒಟ್ನಲ್ಲಿ ಇವರುಗಳ ರಾಜಕೀಯ ದಾಟಕ್ಕೆ ಬಡವರು ಮತ್ತು ಮಧ್ಯಮ ವರ್ಗದವರನ್ನ ಬಲಿ ಕೊಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.